ಗೋಕುಲ್ ದಾಸ್ ಎಕ್ಸ್ಪೋರ್ಟ್ಸ್ನಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹದಿನೆಂಟು ಲಕ್ಷ ಮೌಲ್ಯದ ಉಪಕರಣಗಳು ವಿತರಣೆ. ಗೋಕುಲ್ ದಾಸ್ ಎಕ್ಸ್ಪೋರ್ಟ್ಸ್ ಚಾರಿಟಬಲ್ ಫೌಂಡೇಶನ್ ವತಿಯಿಂದ ಸರ್ಕಾರಿ ಶಾಲೆಗೆ ನಮ್ಮ ನಡಿಗೆ ಸಾಮಾಜಿಕ ಜವಾಬ್ದಾರಿಗಳ ಕಡೆಗೆ ಎಂಬ ವಾಕ್ಯದೊಂದಿಗೆ ಹದಿನೆಂಟು ಲಕ್ಷ ಮೌಲ್ಯದ ಉಪಕರಣವನ್ನ ನೀಡಲಾಗಿದೆ. ಶಾಲೆಗೆ ಕಂಪ್ಯೂಟರ್ ಉಪಕರಣಗಳು, ಗ್ರೀನ್ ಬೋರ್ಡ್, ನಲಿಕಲಿ ಟೇಬಲ್ಸ್ ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಸಿಎಸ್ಆರ್ ಅನುದಾನದ ಅಡಿಯಲ್ಲಿ ವಿತರಿಸಲಾಗಿದೆ. ದಾಸರಹಳ್ಳಿ ಸಮೀಪದ ಚಿಕ್ಕ ಬಿದರಕಲ್ಲು ಸರ್ಕಾರಿ ಪ್ರೌಢಶಾಲೆ ಹಾಗೂ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಹದಿನೆಂಟು ಲಕ್ಷ ಮೌಲ್ಯದ ಉಪಕರಣವನ್ನ ನೀಡಲಾಗಿದೆ. ಉಪಕರಣಗಳನ್ನು ವಿತರಿಸಿ ಮಾತನಾಡಿದ ಕಂಪನಿಯ ಮಾನವ ಸಂಪನ್ಮೂಲ ಉಪಾಧ್ಯಕ್ಷ ಮೊಹಿಯುದ್ದೀನ್, ನಮ್ಮ ಗೋಕುಲ್ ದಾಸ್ ಎಕ್ಸ್ಪೋರ್ಟ್ಸ್ ಕಂಪನಿಯಿಂದ ಪ್ರತಿ ವರ್ಷ ಸರ್ಕಾರಿ ಶಾಲೆಗಳಿಗೆ ಪೀಠೋಪಕರಣ, ಕಂಪ್ಯೂಟರ್ ಲ್ಯಾಬ್, ಶುದ್ಧ ಕುಡಿಯುವ ನೀರಿನ ಘಟಕ ಮುಂತಾದ ಸೌಲಭ್ಯವನ್ನ ನೀಡುತ್ತಾ ಬಂದಿದ್ದೇವೆ. ಇದರಂತೆ ಈ ಸೌಲಭ್ಯವು ನಿಮ್ಮ ಮುಂದಿನ ಶಿಕ್ಷಣಕ್ಕೆ ದಾರಿದೀಪವಾಗಿ ಎಲ್ಲರೂ ಕೂಡ ಉತ್ತಮವಾದ ಕೌಶಲ್ಯ ಅಭಿವೃದ್ಧಿ ಮಾಡಿಕೊಳ್ಳಬೇಕು ಅಂತ ಶಾಲಾ ಮಕ್ಕಳಿಗೆ ಸಲಹೆ ಕೊಟ್ಟಿದ್ದಾರೆ. ಕಂಪನಿ
ಚಾರಿಟೇಬಲ್ ಫೌಂಡೇಶನ್ ವತಿಯಿಂದ ನಮ್ಮ ನಡೆ ಸಾಮಾಜಿಕ ಜವಾಬ್ದಾರಿ ಕಡೆ ಅನ್ನುವ ಶೀರ್ಷಿಕೆಯೊಂದಿಗೆ ನಾವು ಸರ್ಕಾರಿ ಶಾಲೆಗಳನ್ನು ಗುರುತಿಸಿ ನಮ್ಮಲ್ಲಿ ಆಗಿರುವಂತಹ ಆ, ಆ, ವಿದ್ಯಾಭ್ಯಾಸ ಕಡೆ ಇರಲಿ, ಹೆಲ್ತ್ ಕಡೆ ಇರಲಿ, ಕೆಲವೊಂದು ಸಾಮಾಜಿಕ ಜವಾಬ್ದಾರಿಗಳನ್ನು ನಿಭಾಯಿಸಿಕೊಂಡು ಬಂದಿದ್ದೀವಿ. ಅದರಲ್ಲಿ ಈ ಚಿಕ್ಕಬಿದರಕಲ್ಲು ಸ್ಕೂಲ್ಗಳನ್ನು ಕೂಡ ನಾವು ಚೂಸ್ ಮಾಡಿದ್ದೀವಿ. ಅದರ ಪ್ರಕಾರ ನಾವು ಕಂಪ್ಯೂಟರ್ ಲ್ಯಾಬ್ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಹಲವು ನಲಿಕಲಿ ಪರಿಕರಗಳಿರ್ಬೋದು, ಇದನ್ನೆಲ್ಲ ಕೊಟ್ಟಿದ್ದೀವಿ. ತುಂಬ ಹಸ್ತಾಂತರ ಮಾಡಲಿಕ್ಕೆ ತುಂಬ ಸಂತೋಷ ಆಗಿದೆ. ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆ ನಾವು ಇಡಬೇಕಾಗುತ್ತೆ. ಯಾಕಂದರೆ ಸರ್ಕಾರಿ ಶಾಲೆ, ಆ, ಉದಾಹರಣೆಗೆ ಈ ಶಾಲೆ ಒಂದು ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಶಾಲೆ. ಇಲ್ಲಿ ಯಾವುದೇ ಕಾರಣಕ್ಕೂ ಅವರು ಅದರಲ್ಲಿ ಡಿಪ್ರೈವ್ ಆಗಬಾರ್ದು, ಅವರಿಗೆ ಬರುವಂತಹ ಸೌಲಭ್ಯ ಸಿಗಬೇಕು. ಬೆಂಗಳೂರಿನಲ್ಲಿರುವ ಯಾವುದೇ ಸ್ಕೂಲ್ನಂತೆ ಈ ಸ್ಕೂಲ್ ಕೂಡ ನಾವು ಆ, ಒಂದು ಸ್ಪರ್ಧೆ ಮಾಡುವಂಥ ಪರಿಸ್ಥಿತಿಯಲ್ಲಿ ಕ್ರಿಯೇಟ್ ಮಾಡುವಂಥ ನಮ್ಮಂಥ ಕಾರ್ಪೊರೇಟರ್ಗಳಂಥ ಜವಾಬ್ದಾರಿ ಅಂತ ತಿಳ್ಕೊಂಡಿದ್ದೀನಿ. ಆ ಪ್ರಕಾರ ನಾವು ಇದನ್ನು ಮಾಡ್ತೇವೆ. ನಮ್ಮ ಐಡಿಯಾ ಏನಿದೆ ಅಂತ ಹೇಳಿದ್ರೆ, ಎಜುಕೇಷನ್ ಮತ್ತು ಹೆಲ್ತ್ ಮೇಲೆ ಮತ್ತು ರೂರಲ್ ಇನ್ಫ್ರಾಸ್ಟ್ರಕ್ಚರ್, ಅಂದರೆ ಗ್ರಾಮೀಣಾಭಿವೃದ್ಧಿ ಕಡೆ ನಾವು ಒತ್ತು ಕೊಡ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಸಿ ಎಸ್ ಆರ್ ತಂಡ ಇದೆ. ಆ ಸಿ ಎಸ್ ಆರ್ ತಂಡ ಹೋಗ್ಬಿಟ್ಟು ಅಧ್ಯಯನ ಮಾಡಿ ಅದರಲ್ಲಿ ಅವ್ರಿಗೆ ಏನು ಬೇಕಾಗಿದೆ, ಎಲ್ಲ ಸಿ ಎಸ್ ಆರ್ ಥರ ಅಲ್ಲ, ಹೋಗ್ಬಿಟ್ಟು ಅಲ್ಲಿ ಏನು ಬೇಕು ಆ ಪ್ರಕಾರ ನಾವು ಅದನ್ನ ಕೊಡ್ತಾ ಇದ್ದೀವಿ. ನನ್ನ ಹೆಸರು ಮೊಹಿದೀನ್, ವೈಸ್ ಪ್ರೆಸಿಡೆಂಟ್ ಎಚ್ ಆರ್.
ಕಂಪನಿಯ ಸಿಎಸ್ಆರ್ನ ಡಿಜಿಎಂ ಮಹಂತೇಶ್ ಬಂಗಾರಿ ಮಾತನಾಡಿ, ಕಂಪನಿಯು ನೀಡಿದಂತಹ ಸೌಲಭ್ಯವನ್ನ ಸೂಕ್ತವಾಗಿ ಬಳಸಿಕೊಳ್ಳುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕಂಪನಿಯ ಗಿರೀಶ್ ಮಾತನಾಡಿ, ಕಂಪನಿಯು ನೀಡಿರುವ ಕಂಪ್ಯೂಟರ್ ಉಪಕರಣಗಳು ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸೂಕ್ತವಾಗಿ ಬಳಸಿಕೊಂಡು ಉತ್ತಮವಾದ ಜ್ಞಾನವನ್ನು ಬಳಸಿಕೊಂಡು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಬೇಕು ಎಂದರು.
Gokuldas Export Charitable Foundation D G M E H S ಮತ್ತು ಸಿ ಎಸ್ ಆರ್ ನೋಡ್ಕೊತಾ ಇದ್ದೀನಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಿ ಎಸ್ ಆರ್ ಫಂಡಲ್ಲಿ ಸುಮಾರು ಈಗಾಗಲೇ ನಾವೊಂದು ಏಳು government hospital, primary health centre ಆಗಿರ್ಬೋದು, ಗೌರ್ಮೆಂಟ್ ಹಾಸ್ಪಿಟಲ್ ಆಗಿರ್ಬೋದು, ಅವ್ರಿಗೆ ವೈದ್ಯಕೀಯ ಉಪಕರಣಗಳನ್ನು ವಿತರಿಸಿದ್ದೀವಿ. ಆಮೇಲೆ ಆಂಬುಲೆನ್ಸ್ ವೆಹಿಕಲ್ ಬೇಕಾಗಿತ್ತು ಅ- ಅವ- ಅವಶ್ಯಕವಾಗಿ, ಆ ವೆಹಿಕಲ್ನು ಕೊಟ್ಟಿದ್ವಿ. ಅದೇ ರೀತಿ ಆ, ನಾವು ಹೆಲ್ತ್ ಸೆಕ್ಟರ್ ಅಲ್ಲದೆ ಎಜುಕೇಷನ್ ಡಿಪಾರ್ಟ್ಮೆಂಟು ಕೂಡ ಅಲ್ಲಿ ಎಲ್ಲ ಗೌರ್ಮೆಂಟ್ ಸ್ಕೂ ಹೈಸ್ಕೂಲು, ಕಾಲೇಜುಗಳಲ್ಲಿ ನಾವು ಇದು ಕುಡಿಯೋ ನೀರಿನ ವ್ಯವಸ್ಥೆ, ಕಂಪ್ಯೂಟರ್ ಲ್ಯಾಬ್ ಫೆಸಿಲಿಟಿ, ಆಮೇಲೆ ಸ್ಕಿಲ್ ಡೆವಲಪ್ಮೆಂಟ್ ಇಕ್ವಿಪ್ಮೆಂಟ್ಸು, ಈ ರೀತಿ ಎಲ್ಲ ನಾವು ಅವ್ರು ಅವರಿಗೆ ಬೇಕಾಗಿರುವಂಥ ನೀಡ್ ಅನಾಲಿಸಿಸ್ ಮಾಡಿ, ಅವ್ರಿಗೆ ಯಾವುದು ಕುಂದುಕೊರತೆಗಳಿದ್ದಾವೆ, ಅದು ಯಾವುದು ಮಕ್ಕಳಿಗೆ ಕಲಿಕೆದಲ್ಲಿ ಆ, ಉಪಯೋಗವಾಗುತ್ತೆ, ಅದನ್ನೆಲ್ಲ ಕೂಲಂಕುಷಿತವಾಗಿ ವಿಚಾರಿಸಿ ಅವ್ರಿಗೆ ಏನು ಬೇಕು ಅನ್ನೋದು ನಾವು ಕೊಟ್ಟು ಸಹಾಯ ಮಾಡ್ತಾ ಇದ್ದೀವಿ. ಈ ಗೋಕುಲ್ದಾಸ್ ಎಕ್ಸ್ಪೋರ್ಟ್ಸ್ ಚಾರಿಟಬಲ್ ಫೌಂಡೇಶನ್ ಒಂದು ನಮ್ಮ ನಡೆ ಸಾಮಾಜಿಕ ಜವಾಬ್ದಾರಿಗಳ ಕಡೆಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಸೊ ಇದೇ ರೀತಿ ನಾವು ಮುಂದೆ ಮುಂದೆ ಬರುವ ದಿನಗಳಲ್ಲೂ ಕೂಡ ಪ್ರತಿಯೊಂದು ಸೆಕ್ಟರಲ್ಲಿ ನಮ್ಮದು ಕಮ್ಯುನಿಟಿ ಡೆವಲಪ್ಮೆಂಟ್ ಆಗ್ಬೋದು, ಎನ್ವೈರ್ಮೆಂಟ್ ಆಗ್ಬೋದು, ಎಜುಕೇಷನ್ ಸ್ಕಿಲ್ ಡೆವಲಪ್ಮೆಂಟ್ ಆಗ್ಬೋದು, ಹೆಲ್ತ್ ಆ್ಯಂಡ್ ಹೈಜೀನ್ ಸೆಕ್ಟರಲ್ಲಿ ನಾವು ಇದೇ ರೀತಿ ಸೇವೆಗಳನ್ನು ಮಾಡ್ತಾ ಹೋಗ್ತೀವಿ.
ಸ್ಪೋರ್ಟ್ಸ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇವತ್ತು ಚಿಕ್ಕಬಿದರಕಲ್ಲು ಪ್ರೌಢಶಾಲೆ ಮತ್ತು ಮಾಧ್ಯಮಿಕ ಶಾಲೆಗೆ ಕುಡಿ ಕುಡಿಯುವ ನೀರಿನ ವ್ಯವಸ್ಥೆ, ಕಂಪ್ಯೂಟರ್ ಮತ್ತು ಮಕ್ಕಳ ಚಿಕ್ಕ ಮಕ್ಕಳು ಕೂತ್ಕೊಳ್ಳೋಕ್ಕೆ ಚೇರು ಮತ್ತು ಟೇಬಲ್ ಒದಗಿಸಿರುತ್ತೇವೆ. ಇದು ಇದನ್ನು ಎಲ್ಲ ಶಾಲೆಯಲ್ಲಿ ಶಾಲೆಯ ಶಿಕ್ಷಕರಿಗೆ ಮನವರಿಕೆ ಮಾಡಿ ಅವರು ಒಳ್ಳೆಯ ರೀತಿಯಿಂದ ಉಪಯೋಗಿಸ್ಕೊಂಡು ಅದನ್ನು ಒಳ್ಳೆಯ ರೀತಿಯಿಂದ ಇಟ್ಕೊಬೇಕು ಅಂತ ಕೋರಿಕೊಳ್ತೇವೆ.
ಸರ್ಕಾರಿ ಶಾಲೆ ಮಕ್ಕಳಿಗೆ ಕಂಪ್ಯೂಟರ್ ಲ್ಯಾಬು ಮತ್ತು ಕುಡಿಯೋ ನೀರಿನ ಒಂದು ಅನುಕೂಲ ಮಾಡ್ಕೊಂಡು ಕೊಡ್ತಾ ಇದ್ದಾರೆ. ಮುಂದಿನ ನಿಮ್ಮ ನಡೆ ಯಾವ ರೀತಿ ಇರುತ್ತೆ?
ಮುಂದೆ ನಾವು ಇದನ್ನು ಗಮನಿಸ್ತಾ ಇರ್ತೀವಿ. ನಮ್ಮ ಜೊತೆಲಿರೋ ಕೆಲಸದವರು ಬಂದು ನೋಡ್ತಾ ಇರ್ತಾರೆ. ಇದನ್ನು ಉಪಯೋಗ ಯಾವ ಥರ ಉಪಯೋಗಿಸ್ಕೊಂತಾರೆ ಅಂತ ನೋಡ್ಕೊಂಡು ಮುಂದೆ ಏನಾದರೂ ಉಪಯೋಗ ಇದೆ ಈ ಶಾಲೆಗೆ, ಇನ್ನೂ ಮಕ್ಕಳ ಬೆಳವಣಿಗೆಗೋಸ್ಕರ ಏನಾದ್ರು ಬೇಕು ಅಂತಂದರೆ ನಮ್ಮ ನಮ್ಮ ಕಡೆಯಿಂದ ಏನು ಮಾಡ್ಬೋದು, ಎಲ್ಲ ಕಡೆ ಎಲ್ಲ ಪ್ರಯತ್ನ ಪಟ್ಟು ಅವ್ರಿಗೆ ಮಾಡಿಕೊಡ್ತೀವಿ, ಪ್ರಯತ್ನ ಮಾಡ್ತೀವಿ.
ನಿಮ್ಮ ಹೆಸರು?
ಕೇಶವ್ ಅಂತ, ವೈಸ್ ಪ್ರೆಸಿಡೆಂಟ್ ಆಪರೇಷನ್ಸ್.
ಹಿರಿಯ ಮಾನವ ಸಂಪನ್ಮೂಲ ಜನರಲ್ ಮ್ಯಾನೇಜರ್ ಮಲ್ಲಿಕಾರ್ಜುನ್ ಮಾತನಾಡಿ, ಮಕ್ಕಳಿಗೆ ನೀಡಿರುವ ಸೌಲಭ್ಯವನ್ನ ಕಲಿಕೆಯಲ್ಲಿ ಅಳವಡಿಸಿಕೊಂಡು ತಮ್ಮ ಧ್ಯೇಯ ಮತ್ತು ಗುರಿಯನ್ನ ಸಾಧಿಸುವ ಕಡೆಗೆ ಗಮನ ಹರಿಸಲು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜನರಲ್ ಮ್ಯಾನೇಜರ್ ಸಿದ್ದೇಶ್ವರಗೌಡ, ಯೋಗೀಶ, ಶಾಲೆಯ ಮುಖ್ಯೋಪಾಧ್ಯಾಯನಿಯರಾದ ರಮಾದೇವಿ, ತಿಮ್ಮಕ್ಕ, ಶಾಲೆಯ ಎಸ್ಡಿಎಂಸಿ ಸದಸ್ಯರು, ವಿದ್ಯಾರ್ಥಿಗಳು, ಶಿಕ್ಷಕರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.